Hi hello welcome back to my YouTube channel Surakshu Diaries. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಏನು ಅಂದರೆ, ಇಲ್ಲೊಂದು ಯಾವುದೋ ಒಂದು ಪಾರ್ಸಲ್ ಇದೆ. ಈ ಪಾರ್ಸಲಲ್ಲಿ ಏನಿದೆ ಅಂತ ನೋಡೋಣ. ಆ್ಯಂಡ್ ಇದು ಮುಂದೆ ಏನಾದರೂ ಗೊತ್ತಾಗುತ್ತಾ ಪಾರ್ಸಲಲ್ಲಿ ಏನಿದೆ ಅಂತ? ಇಲ್ಲ, ಗೊತ್ತಾಗಲ್ಲ. ಇದ್ರೊಳಗೆ ಏನಿದೆ ಅಂತ ಓಪನ್ ಮಾಡಿದ್ರೆ ಮಾತ್ರನೇ ಗೊತ್ತಾಗೋದು. ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಾನು ಸ್ವಲ್ಪ ಏನಾದರೂ ಅಪ್ಗ್ರೇಡ್ ಮಾಡೋಣ ಅಂತ ಒಂದು ಸರ್ಪ್ರಾ ಸರ್ಪ್ರೈಸ್ ತಗೊಂಡಿದ್ದೆ. ಅದೇ ಈ ಒಂದು ಬಾಕ್ಸಲ್ಲಿರೋದು. ಎಸ್, ಓಪನ್ ಮಾಡೋಣ ಈ ಬಾಕ್ಸಲ್ಲಿ ಏನಿದೆ ಅಂತ. ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು. Actually yes, GoPro twelve black camera ತೊಗೊಂಡಿದೆ ಇದು. ಸೊ ಟ್ರಾವೆಲ್ ವ್ಲಾಗ್ಸ್ ಆಗಿರ್ಬೋದು ಆ್ಯಂಡ್ ನನ್ನ ಪರ್ಸ್ನಲ್ ವ್ಲಾಗ್ಸ್ ಆಗಿರ್ಬೋದು, ಇನ್ಮೇಲೆ ಫೋನಲ್ಲಿ ಮಾಡೋದಕ್ಕಿಂತ ಈ ಒಂದು ಕ್ಯಾಮ್ರಾದಲ್ಲಿ ಮಾಡೋಣ ಅಂತ. ಎಸ್, ಇದು ಹೇಗಿದೆ ಏನು ಎತ್ತ ಅನ್ನೋದೆಲ್ಲ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಬನ್ನಿ. ಎಸ್, ನಾವು ತಗೊಂಡದ್ದು ಗೋಪ್ರೋ ಟ್ವೆಲ್ ಬ್ಲ್ಯಾಕ್. ಇದನ್ನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿರೋದು. ಸೊ ಸೊ ಆಲ್ರೆಡಿ ನಾವು ಅಮೆಜಾನ್ನಲ್ಲಿ ಚೆಕ್ ಮಾಡಿಸ್ಲಿಕ್ಕೋಸ್ಕರ ಡ್ಯಾಮೇಜ್ ಇದೆಯಾ ಏನಾದ್ರು ಚೆಕ್ ಮಾಡೋದು ಮುಂಚೆನೇ ಮಾಡಬೇಕು. ಸೊ ಓಪನ್ ಮಾಡಾಗಿದೆ, ಬಟ್ ನಿಮಗೆ ನಾನು ಹೇಗಿದೆ ಅನ್ನೋದೊಂದು ಪೂರ್ತಿ ಪ್ಯಾಕೇಜ್ನ ತೋರಿಸ್ತಿದ್ದೀನಿ. ಇದು ಒಂದು ಬಾಕ್ಸ್ನಲ್ಲಿ ಕೊಡ್ತಾರೆ. ಸೊ ಈ ಬಾಕ್ಸ್ ಬಂದು ಹಾರ್ಡ್ ಕೇಸ್ ಥರ ಇರುತ್ತೆ, ಸೊ that ನಮಗೆ ಡ್ಯಾಮೇಜ್ ಆಗಲ್ಲ ಯಾವುದೇ ಪ್ರಾಡಕ್ಟ್ ಇದ್ರ ಒಳಗಿಟ್ಟಿರೋಂತಹದ್ದು. ಸೊ ಇದನ್ನ ಓಪನ್ ಮಾಡಿದ್ರೆ ಇದ್ರ ಮೇಲೂ ಕೂಡ ಗೋಪ್ರೋ ಅಂತ ಬರೆದಿದೆ. ಓಪನ್ ಮಾಡೋದಕ್ಕೆ ಒಂದು ಜಿಪ್ ಸಿಸ್ಟಮ್. ಸೊ ಈ ಒಂದು ಜಿಪ್ ಸಿಸ್ಟಮ್ ಅಲ್ಲಿರೋ ಬಾಕ್ಸ್ನ ಓಪನ್ ಮಾಡಿದ್ರೆ ಇದನ್ನ ಒಂದು ಕಾಂಬೋ ಬಾಕ್ಸ್ ಅಂತ ಹೇಳ್ತಾರೆ. ಕ್ರಿಯೇಟರ್ ಕಾಂಬೋ ಬಾಕ್ಸ್ ಏನಕ್ಕೆ ಅಂದರೆ ವ್ಲಾಗರ್ಸ್ ಆಗಲಿ ಕ್ರಿಯೇಟರ್ಸ್ ಆಗಲಿ ಯೂಸ್ ಮಾಡಲಿಕ್ಕೆ ಅಂತ ಇರುವಂತಹ ಬಾಕ್ಸ್. ಸೊ ಇದನ್ನ ಓಪನ್ ಮಾಡಿದ್ರೆ ನಮಗೆ ಇಲ್ಲಿ ಆ, ಒಂದು ಕಾರ್ಡ್ ಕೊಟ್ಟಿದ್ದಾರೆ. ಇದು ಕ್ಯಾಮ್ರಾನ ನಾವು ಫೋನಲ್ಲಿ ಹೇಗೆ ಕನೆಕ್ಟ್ ಮಾಡ್ಕೋಬೇಕು, ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು ವಿಡಿಯೋಸ್ ಅನ್ನೋ ಡೀಟೇಲ್ಸ್ಗೋಸ್ಕರ ಇದು. ಇದು ಲೇಟರ್ ಆನ್ ಮಾತಾಡೋಣ ಇದ್ರ ಬಗ್ಗೆ. ಆ್ಯಂಡ್ ಇಲ್ಲಿ ಇದ್ರ ಬಗ್ಗೆ ಎಷ್ಟೊಂದು ಮ್ಯಾನ್ಯುವಲ್ಸ್ ಎಲ್ಲ ಇದೆ. ಈ ಒಂದು ಕ್ಯಾಮ್ರಾದು ಸಿಸ್ಟಮ್ಯಾಟಿಕ್ಸ್ ಹೇಗೆ ಯೂಸ್ ಮಾಡೋದು ನಮ್ಮ ಮ್ಯಾನ್ಯುವಲ್ಸ್ ಎಲ್ಲ. ಆ್ಯಂಡ್ ಇಲ್ಲಿ ನಮಗೆ ಕ್ಯಾಮ್ರಾ ಕೊಟ್ಟಿದ್ದಾರೆ ಸೆಂಟರಲ್ಲಿ. ಆ್ಯಂಡ್ ಇದು ಬಂದು ಮೋನೋಪಾಡ್ ಅಂತ. ಸೊ ಟ್ರೈಪಾಡ್ಸ್ ಎಲ್ಲ ಕೇಳಿರ್ತೀವಲ್ಲ, ಹಾಗೆ ಮೋನೋಪಾಡ್ಸ್. ಇದು ಬಂದು ತುಂಬ ಲೈಟ್ ವೇಟ್ ಇದೆ. ಇದು ನೀರಲ್ಲಿ ಬಿಟ್ಟರು ಕೂಡ ತೇಲುತ್ತೆ. Because ಈ ಒಂದು ಕ್ಯಾಮ್ರಾ ಬಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೂ ಕೂಡ ನಾವು ಕ್ಯಾಪ್ಚರ್ ಮಾಡ್ಬೋದು. ನೀರು ಒಳಗಡೆ ನೀರಲ್ಲಿ ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ಎಲ್ಲ ಕ್ಯಾಪ್ಚರ್ ಮಾಡ್ಬೋದು. ಸೊ if in case ನೀರಲ್ಲಿ ನಾವು ಸ್ಲಿಪ್ ಆದ್ವಿ ಅಂದರೆ ಬಿಟ್ಟರೆ ಇದು ನೀರು ನೀರಲ್ಲಿ ತೇಲುತ್ತೆ ಈ ಒಂದು ಮೋನೋಪಾಡ್. ಸೊ ಇದು ಬಂದು ಲೈಟ್ ವೇಟ್ ಇರುತ್ತೆ.
ಆ್ಯಂಡ್ ಇದ್ರ ಒಳಗಡೆ ಒಂದು ಬಾಕ್ಸ್ ಥರ ಏನೋ ಕೊಟ್ಟಿದ್ದಾರೆ. ಇದರಲ್ಲಿ ನಮಗೆ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ ಆ್ಯಂಡ್ ಸ್ವಲ್ಪ ಸ್ಕ್ರೂಸ್ ಕೊಟ್ಟಿದ್ದಾರೆ. ಈ ಸ್ಕ್ರೂಗಳು ಏನಕ್ಕಪ್ಪ ಅಂತ ಅಂದರೆ ನಮಗೆ ಇಲ್ಲಿ ಹೆಡ್ ಮೌಂಟ್ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಗೋಪ್ರೋನ ಹೆಡ್ ಮೌಂಟ್ ಆಗಿ ನಾವು ತಲೆಗೆ ಕೂಡ ಫಿಕ್ಸ್ ಮಾಡ್ಕೋಬೋದು. ಸೊ ಈ ಮೌಂಟ್ಗಳನ್ನ ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ನಮಗೆ ಕ್ಲಿಪ್ಸ್ ಕೊಟ್ಟಿದ್ದಾರೆ, ಮೌಂಟ್ ಕ್ಲಿಪ್ಸ್ ಅಂತ. ಆ ನಟ್ಸ್ ಯೂಸ್ ಮಾಡಿಕೊಂಡು ಎರಡು ಕ್ಲಿಪ್ ಕೊಟ್ಟಿದ್ದಾರೆ. ಆ ಎರಡು ಕ್ಲಿಪ್ನು ಮೋನೋ ಪಾಟ್ ಪಾಡ್ಗಾಗಲಿ ಅಥವಾ ಈ ಹೆಡ್ ಮೌಂಟ್ಗಾಗಲಿ ನಾವು ಯೂಸ್ ಮಾಡ್ಬೋದು. ಇದಕ್ಕೆ ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ ಬ್ಯಾಕ್ ಸೈಡು, ಆಬ್ಜೆಕ್ಟ್ ಮೇಲೆ ಸ್ಟಿಕ್ ಆನ್ ಆಗುತ್ತೆ ಇದು. ಸೊ ಇದು ಒಂದು ಕಾಂಬೋ ಪ್ಯಾಕ್ ಆಗಿರೋದ್ರಿಂದ ನಮಗೆ ಎರಡು ಬ್ಯಾಟ್ರಿ ಬರುತ್ತೆ. ಬರೀ ಕ್ಯಾಮ್ರಾ ತೊಗೊಂಡ್ರೆ ಮೇ ಬಿ ಒನ್ ಬ್ಯಾಟ್ರೀಸ್ ಬರ್ದಿತ್ತು. ಈ ಕಾಂಬೋ ಪ್ಯಾಕಲ್ಲಿ ನಮಗೆ ಎರಡು ಬ್ಯಾಟ್ರಿ ಬಂದಿದೆ. ಇದನ್ನ ನಾವು ಚಾರ್ಜಿಂಗ್ ಮಾಡಲಿಕ್ಕೆ ಚಾರ್ಜರ್ನ ಎಕ್ಸ್ಟರ್ನಲ್ಲಿ ಬೈ ಮಾಡಬೇಕಾಗತ್ತೆ ನಾವು. ಸೊ ಫೈನಲ್ ಆಗಿ ನಾವು ನೋಡಬೇಕಾಗಿರೋದು ನಮ್ಮ ಕ್ಯಾಮ್ರಾ. ಸೊ ಈ ಕ್ಯಾಮ್ರಾ ಎಷ್ಟು ಪುಟಾಣಿಯಾಗಿದೆ ಅಂದರೆ ತುಂಬ ಪುಟ್ಟದಾಗಿದೆ ಇದು. ಇಲ್ಲಿ ನನ್ನ ಒಂದು ಅಂಗೈಯಲ್ಲಿಟ್ಟರೆ ಇಷ್ಟೇ ಇಷ್ಟು ಕಾಣುತ್ತೆ. ಸೊ ಇದನ್ನು ಈಗ ಅನ್ಬಾಕ್ಸಿಂಗ್ ಮಾಡೋಣ. ಫಸ್ಟ್ ಈ ಒಂದು ಕವರ್ನ ತೆಗೆಯೋಣ. ಎಸ್, ಆ್ಯಂಡ್ ಎಸ್, ಇದು ನಮ್ಮ ಪುಟಾಣಿ ಕ್ಯಾಮ್ರಾ. ಆ್ಯಂಡ್ ಈ ಕ್ಯಾಮ್ರಾ ಮೇಲೆ ಸ್ವಲ್ಪ ಗ್ರಾನೈಟ್ ಫಿನಿಶ್ ಅಂತ ಹೇಳ್ತೀವಲ್ಲ ನಾವು, ಆ ಥರ ಫಿನಿಶಿಂಗ್ ಇದೆ. ನೀವು ನೋಡ್ಬೋದು ಎಷ್ಟು ಚಂದ ಇದೆ ಅಂತ. ಈ ಕಡೆ ನಮಗೆ ಸ್ಕ್ರೀನ್ ಇದೆ ಆ್ಯಂಡ್ ಇಲ್ಲಿ ಕ್ಯಾಮ್ರಾ ಇದೆ. ಇಲ್ಲಿ ಬ್ಯಾಟ್ರಿನ ಇನ್ಸರ್ಟ್ ಮಾಡೋ ಪೊಸಿಷನ್ ಇದು. ಎಸ್, ನಾನು ಮತ್ತೆ ಸ್ಟಿಕ್ಕರ್ಸ್ನ ಹಾಕಿದ್ದೀನಿ because finger prints screen ಮೇಲೆಲ್ಲ ಬರೋದು ಬೇಡ ಅಂತ. ಇಲ್ಲಿ ನಮಗೆ ಈ ಒಂದು ಪೋರ್ಷನಲ್ಲಿ ನಾವು ಬ್ಯಾಟ್ರೀಸ್ನ ಹಾಕಬೇಕು. ಈ ಸಿಸ್ಟಮ್ ಹೇಗಪ್ಪ ಅಂತಂದರೆ, ಫಸ್ಟು ಇಲ್ಲಿ ಒಂದು ಓಪನಿಂಗ್ ಮಾಡಲಿಕ್ಕಿದೆ. ಅದನ್ನು ಹಿಂಗೆ ಹೊರಗಡೆಗೆ ಮಾಡಿ ಹಿಂಗೆ ಹೊರಗೆ ತಳ್ಳಿದ್ರೆ ನಮಗೆ ಓಪನ್ ಆಗುತ್ತೆ. ಸೊ ಇಲ್ಲಿಗೆ ನಾವು ಒಂದು ಬ್ಯಾಟ್ರಿನ ಹಾಕೋಣ. ಸೊ ಈ ಒಂದು ಪೋರ್ಟ್ ಒಳಗೆ, ಈ ಬಾಕ್ಸ್ ಒಳಗಡೆ ನಾವು ಈ ಒಂದು ಬ್ಯಾಟ್ರಿನ ಏನೆರಡು ಕೊಟ್ಟಿದ್ದಾರೆ ಅದನ್ನು ಹಾಕ್ಬೋದು. ಇಲ್ಲಿ ಹಿಂಗೆ ಹಿಡ್ಕೊಳಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ನಮಗೆ ಈ ಒಂದು ಬ್ಯಾಟ್ರಿನ. ಸೊ ಇದ್ರೊಳಗೆ ಇನ್ಸರ್ಟ್ ಮಾಡೋಷ್ಟಷ್ಟೇ. ಇನ್ಸರ್ಟ್ ಮಾಡಿ ಹಿಂಗೆ ಪುಷ್ ಮಾಡಿದ್ರೆ ಒಳಗೋಗುತ್ತೆ. ಆ್ಯಂಡ್ ಇದಕ್ಕೆ ನಾವು ಎಸ್ ಡಿ ಕಾರ್ಡ್ನ ಎಕ್ಸ್ಟರ್ನಲ್ಲಿ ಹಾಕಬೇಕು. ಸೊ ನಾನೊಂದು ಸ್ಯಾಂಡಿಸ್ಕ್ ಎಸ್ ಡಿ ಕಾರ್ಡ್ನ ಬೈ ಮಾಡಿದ್ದೀನಿ. ನಾನು ಜಸ್ಟ್ ಸದ್ಯಕ್ಕೆ one twenty eight G B ತೊಗೊಂಡಿದ್ದೀನಿ ನಾನು. ಬ್ಯಾಕಪ್ಪಿಗೆ ಮತ್ತೆ ನಮಗೆ ಇನ್ನೂ ಜಾಸ್ತಿ ಎಮ್ ಬಿ ಇರೋವಂಥದ್ದು ಅಥವಾ ಜಿ ಬಿ ಇರೋವಂಥದ್ದು ನಾವು ತೊಗೋಬೋದು. ಸೊ ಈ ಒಂದು ಎಸ್ ಡಿ ಕಾರ್ಡ್ನು ಓಪನ್ ಮಾಡಿ ಹಾಕೋಣ ಇವಾಗ.
ಸೊ ಇಲ್ಲಿ ಒಂದು ನಮಗೆ ಸಣ್ಣದಾಗಿ ಒಂದು ಪೋರ್ಟ್ ಥರ ಓಪನಿಂಗ್ ಕೊಟ್ಟಿದ್ದಾರೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲಿ. ಸೊ ಅದ್ರೊಳಗಡೆ ನಾವು ಎಸ್ ಡಿ ಕಾರ್ಡ್ನ ಇನ್ಸರ್ಟ್ ಮಾಡಬೇಕು. ಇನ್ಸರ್ಟ್ ಮಾಡಿ ಜಸ್ಟ್ ಹಿಂಗೆ ಪುಷ್ ಮಾಡಿದ್ರೆ ಲಾಕ್ ಆಗುತ್ತೆ. ಮತ್ತೆ ಇನ್ನೊಂದ್ಸಲಿ ಪುಷ್ ಮಾಡಿದ್ರೆ ಹೊರಗೆ ಬರುತ್ತೆ. ಇದನ್ನು ಎಸ್ ಕ್ಲೋಸ್ ಮಾಡಿದ್ರೆ ಮುಗೀತು. ಎಸ್, ಈಗ ನಾವು ಈ ಮೌಂಟ್ಸ್ನ ಕ್ಯಾಮ್ರಾಗೆ ಫಿಕ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಈ ಮೌಂಟ್ಗೆ ಒಂದು ರಬ್ಬರ್ ಥರ ಕೊಟ್ಟಿರ್ತಾರೆ, because ಇದು ಡೆಲಿಕೇಟ್ಸ್, ಇದು ಮುರಿದೋಯ್ತು ಅಂದರೆ ನಾವು ಕ್ಯಾಮ್ರಾಗೆ ಫಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಈ ರಬ್ಬರ್ನ ಹಿಂಗಂದರೆ ಈ ರಬ್ಬರ್ನ ಆಚೆ ತೆಗಿಬೋದು ನಾವು. ಇದನ್ನ ತೆಗೆದು ನಾವು ಅದನ್ನು ಸೇಫಾಗಿ ಇಟ್ಕೊಂಡು, because every time ನಾವು ಎತ್ತಿಟ್ಕೊಂಡು ಜೋಪಾನವಾಗಿ ಕಾಪಾಡ್ಕೋಬೇಕು. ಆಮೇಲಿಂದ ಈ ಒಂದು ಕ್ಯಾಮ್ರಾಗೆ ಮೌಂಟ್ ಫಿಕ್ಸ್ ಮಾಡಲಿಕ್ಕೆ ಈ ಕ್ಯಾಮ್ರಾ ಹೀಗಿದೆ ಅಂದರೆ ಇಲ್ಲಿ ಬಾಟಮ್ ಕೆಳಗಡೆ ನಮಗೆ ಮೌಂಟ್ಗಳನ್ನ ಫಿಕ್ಸ್ ಮಾಡೋದಕ್ಕೆ ಈ ಥರ ಹುಕ್ಸ್ಗಳು ಕೊಟ್ಟಿದ್ದಾರೆ. ಈ ಹುಕ್ಸ್ಗಳಿಗೆ ನಾವು ಇವಾಗ ಈ ಮೌಂಟ್ನ ಫಿಕ್ಸ್ ಮಾಡಬೇಕು. ಸೊ ಅದನ್ನು ಫಿಕ್ಸ್ ಮಾಡಿ ಹಿಂಗೆ ಇಟ್ಕೊ ಇಟ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ನಮಗೆ ಮೋನೋಪಾಡ್ ಕೊಟ್ಟಿದ್ದಾರೆ. ಆ ಮೋನೋಪಾಡ್ಗೆ ನಾವು ಈ ಕಡೆಯಿಂದ ಹಿಂಗೆ ಡೌನ್ ಸ್ಟೇರ್ಸಿಂದ ಹಾಕಬೇಕು. ಈ ಕಡೆ ದ ಉದ್ದುದ್ದ ಕಡ್ಡಿ ಥರ ಏನಿದೆಯಲ್ಲ ಅದು ಬಂದು ಹಿಂಗೆ ಪ್ರೆಸ್ ಆಗೋವಂತಹ ಇರುತ್ತೆ. ಯೂಸಲಿ ನಮ್ಮದು ಸ್ಕೂಲ್ ಬ್ಯಾಗಲ್ಲಾಗಿರ್ಬೋದು, ಅದನ್ನು ಬ್ಯಾಗ್ಸಲ್ಲೆಲ್ಲ ಹಿಂಗೆ ಪ್ರೆಸ್ ಮಾಡಿ ನಾವು ಕ್ಲಿಪ್ಸ್ ಓಪನ್ ಮಾಡ್ತಿದ್ವಲ್ಲ, ಆ ಥರ ಕ್ಲಿಪ್ ಥರ ಇರುತ್ತೆ. ಸೊ ಡೌನ್ ಸ್ಟೇರ್ಸಿಂದ ಹಿಂಗೆ ಹಾಕಿ ಪುಷ್ ಮಾಡಿದ್ರೆ ಫಿಕ್ಸ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿಗೆ ನಾವು ಕ್ಯಾಮ್ರಾನ ಈಗ ಫಿಕ್ಸ್ ಮಾಡ್ಕೋಬೇಕು. ಕ್ಯಾಮ್ರಾನ ಫಿಕ್ಸ್ ಮಾಡೋದಕ್ಕೆ ಹೀಗೆ ಇಟ್ಟು ಇಲ್ಲಿ ನಮಗೆ ಕ್ಲೋಸ್ಡ್ ನಟ್ ಇದೆ, ಈ ಕಡೆ ಓಪನ್ ನಟ್ ಇದೆ. ಓಪನ್ ನಟ್ಟಿರೋ ಕಡೆ ಯಾ ಓಪನ್ ನಟ್ಟಿರೋವಂತಹ ಜಾಗದಲ್ಲಿ ನಮ್ಮ ನಾವು ನಟ್ಟನ್ನ ಫಿಕ್ಸ್ ಮಾಡಬೇಕು. ಹಾಕಿ I mean ಸ್ಕ್ರೂನ ಫಿಕ್ಸ್ ಮಾಡಬೇಕು. ಸ್ಕ್ರೂ ಹಾಕಿ ಲಾಕ್ ಮಾಡೋದಷ್ಟೆ. ಎಸ್, ಈಗ ನಮ್ಮ ಒಂದು camera settings I mean setup ready ಆಗಿದೆ. ಸೊ ಈ ಸ್ಟಿಕ್ಕರ್ಸ್ನೆಲ್ಲ ಈಗ ತೆಗೆದಿಟ್ಬಿಡೋಣಂತೆ. ಎಸ್, ಈ ಒಂದು ಕ್ಯಾಮ್ರಾದಲ್ಲ ಇನ್ಮೇಲೆ ವ್ಲಾಗ್ಸ್ನ ಆದಷ್ಟು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದೇನಾದರೂ ಇನ್ ಫ್ಯೂಚರ್ ತುಂಬ ಚೆಂದಾಗಿ ನಾನು ತಿಳ್ಕೊಂಡಿದ್ದೀನಿ ಅಂತಂದರೆ ಅದ್ರದ್ದು ವ್ಲಾಗ್ಸ್ ಮಾಡ್ತೀನಿ, ಹೇಗೆ ಮೊಬೈಲಿಗೆ ಟ್ರಾನ್ಸ್ಫರ್ ಮಾಡೋದು. Because ನಾನು ಹೇಳ್ದಂಗೆ ಈ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಇದ್ರಲ್ಲಿ ಮಾಡಿರೋ ವ್ಲಾಗ್ಸ್ನೆಲ್ಲ ಆ್ಯಪ್ಗೆ ನಾವು ಶೇರ್ ಔಟ್ ಮಾಡಿಕೊಂಡು ಮಾಡ್ಬೋದು ಅನ್ನೋದೆಲ್ಲ ಇದೆ. ಸೊ ಅದನ್ನು ಕೂಡ ನಾನು ನಾನು ಚೆನ್ನಾಗಿ ತಿಳ್ಕೊಂಡ್ಮೇಲೆ ನಿಮಗೂ ಕೂಡ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಸೊ ಈಗ ನಮ್ಮ ಸೆಟಪ್ ರೆಡಿ ಆಗಿದೆ. ಈಗ ಕ್ಯಾಮ್ರಾನ ಆನ್ ಮಾಡೋಣ. ನಮ್ಮ ಕ್ಯಾಮ್ರಾ ಸೆಟಪ್ ಎಲ್ಲ ರೆಡಿ ಆಗಿದೆ. ಈಗ ಮೌಂಟ್ಗೂ ಫಿಕ್ಸ್ ಮಾಡಾಗಿದೆ. ಇಲ್ಲಿ ನಮ್ಮ ಲೆಫ್ಟ್ ಹ್ಯಾಂಡ್ ಸೈಡ್ ನಮಗೆ ಪವರ್ ಬಟನ್ ಇದೆ. ಸೊ ಕ್ಯಾಮ್ರಾನ ಎರಡು ಸೈಡು ಇಟ್ಕೊಂಡು ಅದನ್ನು ಆನ್ ಮಾಡಬೇಕು. ಸೊ ಕ್ಯಾಮ್ರಾ ಆನ್ ಆಯಿತು. ಗೋಪ್ರೋ.
ಸೊ ಈಗ ಕ್ಯಾಮ್ರಾನ ನಾವು ಸೆಟಪ್ ಮಾಡಬೇಕು, I mean ಸೆಟ್ಟಿಂಗ್ಸ್ನೆಲ್ಲ ಸೆಟಪ್ ಮಾಡಬೇಕಾಗತ್ತೆ. ನಾವು ಮ್ಯಾನ್ಯುಯಲ್ ಸೆಟಪ್ ಮಾಡಿದ್ವಿ, ಈಗ ಇಂಟರ್ನಲ್ ಸೆಟಪ್ ಮಾಡಬೇಕಾಗತ್ತೆ. ಸೊ ಕ್ಯಾಮ್ರಾದು ಕಂಪ್ಲೀಟ್ ಸೆಟ್ಟಿಂಗ್ಸು ಇದ್ರದ್ದು ಅಪ್ಗ್ರೇಡ್ ಎಲ್ಲ ಮಾಡಿ ಆಮೇಲೆ ಕ್ಯಾಮ್ರಾನ ಯೂಸ್ ಮಾಡಬೇಕಾಗತ್ತೆ. ಸೊ ನಾನು ಕಂಪ್ಲೀಟ್ ಸೆಟ್ಟಿಂಗ್ ಎಲ್ಲ ಮಾಡಿ ಮುಗಿಸಿದ ಮೇಲಿಂದ ನಾನು ಈ ಈ ಒಂದು ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿ ನಿಮ್ಮ ಮುಂದೆ ಬರ್ತೀನಿ. ಹೋಪ್ ನಿಮಗೆ ಈ ಒಂದು ಕ್ಯಾಮ್ರಾದ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ಇನ್ನೂ ಡೆಪ್ತಾಗಿ ನಾನು ವಿಡಿಯೋ ಮಾಡಬೇಕು ಅಂದರೆ ಫಸ್ಟ್ ನಾನು ಇದ್ರ ಬಗ್ಗೆ ತುಂಬ ಚಂದ ತಿಳ್ಕೊಬೇಕು. ತಿಳ್ಕೊಂಡು ವಿಡಿಯೋ ಮಾಡಿ ನಿಮ್ಮ ಹತ್ರಕ್ಕೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.